ನಾನ್ ಯಾರು? ಅವಳು ಖಂಡಿತ ನಾನು ಲವ್ ಮಾಡಲ್ಲ. ಈ ಪದ್ಮ ಬಂದ್ಮೇಲೆ ನಾನು ಒಳ್ಳೆಯವನು ಅಂತ ನಾಟಕ ಮಾಡಿ ಅವಳ ಪ್ರೀತಿನ ಪಡಿಲೇಬೇಕು. ನಿಲ್ಲು ಪದ್ಮ.
ವಿಕ್ರಮ್, ಯಾಕೆ ಹೋಗ್ತಿರೋಣ ಹಾಗೆ ನಿಲ್ಲಿಸ್ಬಿಟ್ಟಿಯಲ್ಲ? ಕಾರಣ ಏನು ಅಂತ ಹೇಳು, ನಾನು ಹೊರಡ್ಬೇಕು.
ಏನಿಲ್ಲ ಪದ್ಮ, ತುಂಬಾ ದಿನಗಳಿಂದ ನಾನು ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಪ್ರೀತಿನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ತುಂಬಾ ದಿನ ವೆಯ್ಟ್ ಮಾಡಿದೆ. ಆದ್ರೆ ಆ ಸಮಯ ನನಗೆ ಸಿಗ್ಲಿಲ್ಲ. ಇವತ್ತು ಸಿಕ್ಕಿದ್ದೀರಾ. ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಮದುವೆ ಅಂತ ಆದ್ರೆ ನಿಮ್ಮನ್ನೇ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಕನಸಿನ ಎರಡು ಕಣ್ಣು ನೀನು, ನನ್ನ ಪ್ರೀತಿಯ ಹೆಣ್ಣು ನೀನು, ಈ ಪ್ರೀತಿಗೆ ಸ್ಫೂರ್ತಿ ನೀನು, ಈ ಹೃದಯದ ಪೂರ್ತಿ ನೀನು, ಮಾಸಿ ಹೋಗದ ಬೊಂಬೆ ನೀನು, ಮುರಿದು ಹೋದ ಚಂದ್ರನ ತುಂಡು ನೀನು, ನೀನಿಲ್ಲದ ನಾನು ನೀರಿಲ್ಲದ ಮೀನು ಕಣೆ. ಪದ್ಮಾ, I love you ಕಣೆ.
ವಿಕ್ರಮ್, ಛೀ! ಏನಾಗಿದೆ ನಿನ್ಗೆ? ತಲೆಗೆಲ್ಲ ಕೆಟ್ಟಿದ್ಯಾ? ನೋಡು, ನೀನು ನನ್ನನ್ನ ಬಯಸಿ ಪ್ರೀತಿ ಗೀತಿ ಅನ್ಕೊಂಡ್ ಬಂದಿದ ತಕ್ಷಣ ನಾನು ನಿನ್ನ ಹಿಂದೆ ಬಂದು ಪ್ರೀತಿ ಮಾಡೋದಕ್ಕೆ ನನ್ನನ್ನು ಏನಂತ ತಿಳ್ಕೊಂಡಿದ್ಯೋ? ನೋಡು, ನೀನು ಬಯಸಿದಂತೆ ನಾನು ನಿನ್ನನ್ನ ಎಂದಿಗೂ ಪ್ರೀತಿ ಮಾಡೋದಿಲ್ಲ. ಅದು ಎಂದಿಗೂ ಸಾಧ್ಯವಾಗ್ದಿರೋ ಮಾತು, ಅರ್ಥವಾಯ್ತಾ?
ಪದ್ಮಾ, ನೀ ತಮಾಷೆ ಮಾಡ್ತಾ ಇಲ್ಲ ತಾನೆ?
ಯಾವುದೇ ಕಾರಣಕ್ಕೂ ತಮಾಷೆ ಮಾಡ್ತಾ ಇಲ್ಲ. ನೋಡು, ನನ್ನ ಮನಸ್ಸಿನಲ್ಲಿ ಪ್ರೀತಿ ಎಂಬುದು ಎಂದೋ ಬತ್ತ ಹೋಗಿದೆ. ಅಂದಮೇಲೆ ನಿನ್ ಮೇಲೆ ಯಾವುದೇ ಕಾರಣಕ್ಕೂ ನನಗೆ ಪ್ರೀತಿ ಬರ್ತಕ್ಕೆ ಸಾಧ್ಯವಿಲ್ಲ ವಿಕ್ರಮ್.
ಪದ್ಮಾ, ನನ್ನ ಬಗ್ಗೆ ನೀನ್ ತಪ್ಪು ತಿಳ್ಕೊಂಡಿದ್ಯಾ ಕಣೆ. ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಳ್ಳೆ.
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಪದ್ಮಾ, ಈಗ ನಿನ್ ಕೊನೆ ನಿರ್ಧಾರನಾ?
ಹೌದು, ನನ್ನ ಕೊನೆ ನಿರ್ಧಾರನೇ.
ಪದ್ಮಾ, ನೀನಾಗಿ ನೀನ್ ಒಪ್ಕೊಂಡ್ರೆ ಯುಗಾದಿ
ಒಪ್ಕೊಳ್ದೆ ಇದ್ರೆ ಏಯ್!
ಸಮಾಧಿ.
ಮುಚ್ಚೋ ಬಾಯ್ನ. ಹ್ಮ್, ನನಗೆ ಗೊತ್ತಿದ್ಯೋ ಅದು ಎಂದಿಗೂ ಕೂಡ ನೀನು ಹೆಚ್ಚ ಎಷ್ಟೇ ಅರ್ಚಾಡಿ ನನ್ನ ಬಯಸಿ ಬಂದ್ರು ನಾನು ನಿನ್ನವಳಾಗೋದಕ್ಕೆ ಸಾಧ್ಯವಿಲ್ಲ. ಅರ್ಥವಾಯ್ತಾ?
ಪದ್ಮಾ, ನೀನು ಮಂತ್ರಕ್ ಬೀಳ ಮಾವನ್ ಕೈ ಎಲ್ಲ ಕಣೆ, ಕಲ್ನೇ ಹೊಡಿಬೇಕು.
ಅಂದ್ರೆ ನಿನ್ ಮಾತಿನ ಅರ್ಥವಾದ್ರೂ ಏನು? ಅಂದ್ರೆ ಏನ್ ಮಾಡ್ತೀಯೋ? ಹಾ, ನಿನ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಕಂಡ ಕಂಡ ಹೆಣ್ಣು ಮಕ್ಕಳ ತೋಲೆ ತೋಳತಕ್ಕೆಯಲ್ಲಿ ಹಾಡಿಕೊಂಡು ಕುಪ್ಪಳಿಸಿ ಎಲ್ಲ ಹೆಣ್ಣು ಮಕ್ಕಳನ್ನು ಕೆಡಿಸಿ ಹಾ ಈಗ ನನ್ನನ್ನ ಬಯಸಿ ಬರ್ತಾ ಇದ್ಯಾ? ನೀನ್ ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತಿದ್ಯೋ?
ನೋಡ್ ಪದ್ಮಾ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನಾಗಿ ನೀನ್ ಒಪ್ಕೊಂಡ್ರೆ ಸರಿ ಚಿನ್ನ, ಈ ಸಿಂಹನ ಕೆಣಕಿ ಉಳಿದೋರಿಲ್ಲ. ನೀ ನನ್ ಪ್ರೀತಿ ಒಪ್ಕೊಂಡಿಲ್ಲ ಅಂದ್ರೆ ನೀನ್ ಬಾಳು ನರ್ಕ ನರ್ಕ ಆಗ್ಬಿಡುತ್ತೆ.
ಏನು ನೀನು ಹೆದ್ರಿದ ತಕ್ಷಣ ಈ ನಿನ್ನ ಬಂಡ ಧೈರ್ಯನ ಮೆಚ್ಕೋತೀನಿ ಅನ್ಕೊಂಡಿದ್ಯಾ? ಹ, ಅದು ಎಂದಿಗೂ ಸಾಧ್ಯವಾಗ್ದಿರೋ ಮಾತು. ಇವಳು ಯಾವತ್ತಿದ್ರು ಹೆಣ್ಣು ಹುಲಿ. ನೀನು ಹೆದ್ರಿದ ತಕ್ಷಣ ಎದುರುವಂತ ಹೆಣ್ಣು ನಾನಲ್ವಾ? ನೋಡು, ಮರ್ಯಾದೆಯಾಗೆ ಹೇಳ್ತಾ ಇದೀನಿ, ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೋದ್ರೆ ಸರಿ, ಇಲ್ಲವಾದ್ರೆ ಅದರ ಪರಿಣಾಮ ನೆಟ್ಟಗಿರುವುದಿಲ್ಲ.
ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಹ್ಮ್ ಏನ್ ಮಾಡ್ತೀನ
ದುರ್ಗಿ ದುರ್ಗಿ ದುರ್ಗಿ
ಏನ್ ಮಾಡ್ತೀನ ನೋಡು, ದುರ್ಗಿಯಾಗಿ ನಿನ್ನ ರಕ್ತವನ್ನು ಹೀರ್ಬಿಡ್ತೀನಿ, ನಿನಗೆ ಸರಿಯಾದ ಪಾಠ ಕಲಿಸ್ತೀನಿ, ಎಚ್ಚರವಾಗಿರು.
ಚಿನ್ನ, ನೀನು ದುರ್ಗಿ ಆದ್ರೆ ಈ ದುರ್ಗಿನ ಪೂಜಿಸಿ ಪ್ರೇಮಿಸೋ ಪ್ರೇಮ ಪೂಜಾರಿ ಕಣೆ ಈ ವಿಕ್ರಮ. ಕಮಾನ್ ಪದ್ಮ, ಕಮಾನ್ ಪದ್ಮ, ಕಮಾನ್ ಪದ್ಮ.
ಬೇಡ ವಿಕ್ರಮ್, ಬೇಡ, ಇದೆಲ್ಲ ಸರಿ ಇರಲ್ಲ, ಬೇಡ ಬೇಡ ನನ್ನನ್ನ, ಬೇಡ ಅಮ್ಮ, ಬೇಡ, ಬೇಡ ನನ್ನನ್ನ, ಆ, ಕಾಪಾಡಿ. ಏಯ್, ಇದು ನಾನ್ ನೀನ್ ಕೊಡ್ತಿರೋ ಬಹುಮಾನ ಅಂತ ತಿಳ್ಕೊ. ನಿನ್ನ ಕೊನೆ ಉಸಿರಿರೋವರೆಗೂ ಇದನ್ನ ನೀನು ನೆನಪಲ್ಲಿ ಇಟ್ಕೊಂಡು ಸಾಯ್ಬೇಕು. Good bye.
ನಗರ ಹವಿನ ಜೊತೆ ಸರಸ ಸರಿಯಲ್ಲ, ನಗರ ಹವಿನ ಜೊತೆ ಸರಸ ಸರಿಯಲ್ಲ, ಈ ವಿಕ್ರಮ ಜೊತೆ ಜಗಳ ಬತ್ತರವಲ್ಲ. ಗಂಡುಗುಲಿ ರಾಮನ ಗೆಲ್ಲೋರಿಲ್ಲ, ಗಂಡುಗುಲಿ ರಾಮನ ಗೆಲ್ಲೋರಿಲ್ಲ, ಉದ್ದ ನಾಗನ ಕೆಟ್ಟೋರಿಲ್ಲ.
ಪದ್ಮ, ನನ್ನ ಕೆನ್ನೆಗೆ ಹೊಡೆದೋದೆಲ್ಲ ಇದರ ಪರಿಣಾಮ ನೀನು ಎದುರಿಸೇ ಎದುರಿಸ್ತೀಯ ಕಣೆ. ಸ್ವಚ್ಛಂದವಾದ ಸರೋವರಕ್ಕೆ ಕಲ್ಲು ನಿಲ್ಸು, ಅಲೇನೆ ಎಬ್ಸಿದ್ಯಾ? ನೋಡ್ತಾ ಇರು ಪದ್ಮ, ನಿನ್ನ ಸಂಸಾರದ ಮೇಲೆ ಈ ವಿಕ್ರಮ ಎಂಬ ಬಿರುಗಾಳಿಯ ಪ್ರವೇಶ.
ವಿಕ್ರಮ ವಿಕ್ರಮ
ನನ್ನ ಬಿರುಗಾಳಿಗೆ ಸಿಕ್ಕ ನಿನ್ನ ಸಂಸಾರ ಅಲ್ಲಲ್ಲ ಕಲ್ಲಲ್ಲ. ನೋಡ್ತಾ ಇರು ಪದ್ಮ, ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ನಿನ್ ಬಾಳಲ್ಲಿ ವಿಕ್ರಮನ ಆಟ.
ಯಾರು ಯಾರು ನಾ ಯಾರು.